ಬಡ ಬಡ ಹೇಳೋಣ್ರಿ.
ಪ್ರಸೀದ ಮೇ ನಭಸ್ತುಭ್ಯಂ ಪ್ರಸೀದ ಮಂ ಶಾಶ್ವತಃ
ಹಾ, ಶಾಶ್ವತಃ
ಪ್ರಸೀದ ಮೇ ನಭಸ್ತುಭ್ಯಂ ಪ್ರಸೀದ ಮಂ ಶಾಶ್ವತಃ ಪ್ರಸೀದ ಮೇ ಜಗತ್ತ ಸ್ವಾಮಿನೇ ಪ್ರಸೀದ ಅಚ್ಯುತ ಕೇಶವ.
ಹೌದಾ? ಹೌದಿಪ್ಪ, ಹೌದು. ಸ್ವಾಮಿನೇ ಹೌದಿಪ್ಪ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತಹ
ಯಾರಿಪ್ಪ ಇವರು?
ಯಾವ ಶಿವ ಪರಮೇಶ್ವರನ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿ ಸುತ.
ಯಾವ ಶಿವ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾದಂತವರು ಯಾರು ಅಂತ ಕೇಳಿದ್ರೆ ಬೀರಣ್ಣ,
ಯಾರಿಪ್ಪ ಇವರು?
ಯಾವ ಕೈಲಾಸದೊಳಗೆ ಸತತ ಏಳು ಯುಗಗಳವರೆಗೆ ಆ ಗುರುವಿನ ಭಕ್ತಿಯನ್ನು ಮಾಡಿ ಯಾವ ಅಡಿಕೇಶ್ವರನ ಅವತಾರದಲ್ಲಿ ಒಂದು ಹೂವಿಗಾಗಿ ತನ್ನ ಶಿರವನ್ನೇ ಕತ್ತರಿಸಿ ಇಟ್ಟಿರ್ತಕ್ಕಂತಹ
ಮಾಡಿ ಯಾರಿಪ್ಪ ನನ್ನಪ್ಪ?
ಯಾವ ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಒಡೆಯನಾದ ನನ್ನಪ್ಪ ಅಮೋಘಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿ ಸುತ.
ಯಾವ ನಾಥಪುತೆ ಗ್ರಾಮದ ಜಬಗೊಂಡಗೌಡ ಕಣಬಾಯಿಯ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಮುಮ್ಮೆಟ್ಟಿ ಮುತ್ಯನ ಸೇವೆ ಮಾಡಿ ಗಂಗಿನಾಡಿಗೆ ಅರಸನಾಗಿ ಉಳಿದಿರ್ತಕ್ಕಂತಹ
ಜನಿಸಿ ಬಂದು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಸುರ್ಪೂರು ದೊರೆಜೋಡಿ ಯುದ್ಧ ಮಾಡಿ ಹನ್ನೆರಡು ಸಾವಿರ ಸೈನ್ಯದ ರುಂಡ ಚೆಂಡಾಡಿ ಮರಳಿ ಜೀವದಾನವನ್ನು ಮಾಡಿರ್ತಕ್ಕಂತಹ ಯಾವ ನನ್ನಪ್ಪ ಪುಣ್ಯ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಕಲಿಯುಗದ ಅಮೋಘ ಸಿದ್ಧನೆಂದು ಬಿರುದಾಂಕಿತವನ್ನು ಪಡೆದುಕೊಂಡಂತವರು ಯಾರು ಅಂತ ಕೇಳಿದ ಬೀರಣ್ಣ, ಮದಗೊಂಡೇಶ್ವರರ ದಿವ್ಯ ಚರಣಾರವಿಂದಗಳಿಗೂ ಕೂಡ ಒಂದು ಸಾರಿ ಹಣೆಮಣಿದು ಇವತ್ತಿನ ಈ ಸಭೆಗೆ ಕಾರಣೀಕರ್ತರಾದಂತವರು ಯಾರು ಅಂತ ಕೇಳಿದ್ರು
ಸಲ್ಲಿ ಸುತ್ತ. ಹೌದು ಹೌದು. ಯಾರಿಪ್ಪ ಇವರು? ಸಲ್ಲಿ ಸುತ್ತ. ಯಾರಿಪ್ಪ ಇವರು? ಹಣೆ ಮಣಿದು ಯಾರಿಪ್ಪ ತಾಯಿ?
ಯಾವ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನ ಪೈಕಿ ಸುಕ್ಷೇತ್ರ
ಯಾವ್ರಿಪ್ಪ?
ಬೆಲ್ಲಾರ ಕೆ ಗ್ರಾಮದ ಆರಾಧ್ಯ ದೇವತೆ ಆಗಿರ್ತಕ್ಕಂತಹ ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಕಾಮಧೇನು ಕಲ್ಪವೃಕ್ಷವಾಗಿರುವಂತಹ ಬಡವರ ತಾಯಿ ಬಡವರ ಬಂಧು ಎಂದೆನಿಸಿಕೊಂಡಿರುವಂತಹ ನನ್ನ ತಾಯಿ ಮಹಾಲಕ್ಷ್ಮಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯಂದಿರಿಗೂ ಜಟಾಮಠದವರಿಗೂ ಪರಸ್ಥಳದಿಂದ ಬಂದಂತ ಎಲ್ಲಾ ನನ್ನ ಕಲಾಭಿಮಾನಿಗಳಿಗೂ ಕೂಡ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸಿ ಅದಕ್ಕೆ ಹೆಚ್ಚಿಗೆ ಮಾತು ಬ್ಯಾಡತ್ ಹೇಳ್ಯಾರ ಬೀರಣ್ಣ.
ಯಾರಿಪ್ಪ ತಾಯಿ? ಆಹಾ, ಯಾರಿಪ್ಪ ನಿಮ್ಮ ತಾಯಿ? ಸಲ್ಲಿ ಸುತ್ತ. ಹೌದ್. ಹಾ, ಕೊಡ ಕೊಡ ಬಸನಾಳ ಗ್ರಾಮದ ಹೌದಾ ಸಲ್ಲಿಸಿ ಹೇಳ್ಯಾರಿಪ್ಪ ಹೇಳ್ಯಾರು.
ಆ ಶಾರ್ಟ್ ಅಂಡ್ ಸ್ವೀಟ್ನಾಗ ಮಾತಾಡಿ ಬಿಡುದದ.
ಹೌದು ಹೌದು.
ಅದಕ್ಕೆ ಬಲ್ಲ ಜ್ಞಾನಿಗಳಾದಂಥವ್ರು, ಸಾಧು ಸಂತ ಸಿದ್ಧಿ ಪುರುಷರಾದಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರೆ ಬೀರಣ್ಣ.
ಆಹಾ ಏನ್ ಹೇಳ್ತಾರಿಪ್ಪ ಮಾತಾ?
ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ, ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ, ನಂಬಿಗೆ ಸಂಬನ
ಬೇಡ ಬೇಡ ಅರಮನೆ ಅಂತ ಹೇಳ್ತಾರಿಪ್ಪ.
ಅರಮನಿ ಅಂತ ಹೇಳಿದ್ರು.
ಯಾಕೆ ಹೇಳ್ತಾರಿಪ್ಪ ಈ ಮಾತಾ?
ಯಾಕೆ ಹೇಳಬೇಕಾಗ್ಯದ?
ಆಹಾ
ನಮನನ್ನ ನಾವು ಯಾರ ಮ್ಯಾಗ ನಂಬಿಕೆ ಇಡಬೇಕಾಗ್ಯದ ಬೀರಣ್ಣ?
ಯಾರ ಮೇಲೆ ನಂಬಿಕೆ ಇಡಬೇಕಾಗ್ಯದಪ್ಪ?
ನಮನನ್ನ ಹಡೆದಂತ ತಾಯಿ ತಂದೆ ಮ್ಯಾಗ ನಮ್ಮ ನಂಬಿಕೆ ಇರಬೇಕು, ಗುರು ಹಿರಿಯರ ಮ್ಯಾಗ ನಮ್ಮ ನಂಬಿಕೆ ಇರಬೇಕು, ಆ ಗುಡಿ ಒಳಗೆ ಕೂತಂತ ಮಹಾಲಕ್ಷ್ಮಿ ತಾಯಿ ಮ್ಯಾಗ ನಮ್ಮ ನಂಬಿಕೆ ಇತ್ತಪ್ಪ ಅಂದ್ರ ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಕೈತಿ.
ಹೌದು ಹೌದು. ಆಹಾ ಏನಾಕದಿಪ್ಪ? ಆಹಾ
ಇನ್ನ ಹಂಬಲಿಸಿ ಕೆಡಬೇಡ ಬೀರಣ್ಣ.
ಇದು ಹೆಂಗ್ರಿಪ್ಪ?
ಎಂತದಕ್ಕ ಹಂಬಲಿಸಿದ್ರೆ ನಾವು ಕೆಟ್ಟು ಹೊಕ್ಕೆವು.
ಎಂತದಕ್ರಿಪ್ಪ?
ಇಬ್ಬರು ಗಂಡ ಹೆಂಡ್ರನ್ನ ಬ್ಯಾರಿ ಮಾಡುವುದು,
ಒಂದು ಮನೆ ಎರಡು ಮಾಡೋದು,
ಒಬ್ಬರು ಒಟ್ಟಿದಂತ ಬನಿಮಿಗೆ ಬೆಂಕಿ ಹಚ್ಚುವುದು,
ಮತ್ತೊಬ್ಬರ ಮನೆ ತೊಡಗು ಮಾಡೋದು,
ಇಂಥದಕ್ಕೆ ನಾವು ಹಂಬಲಿಸಿದೇವಪ್ಪ ಅಂದ್ರೆ ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಗಂಗಿಲ್ಲ.
ಏನಕ್ಕದಿಪ್ಪ? ಆಹಾ
ಅದೊಂದು ಕೊಳತ ನಾರ್ತಿದಲ್ಲ ಬಚ್ಚಲದ ರಜ
ಹಂಗ ಹೇಳ್ತಾರ ಮಾತಾ.
ಹಂಗಕ್ಕತ್ತ ಹೇಳ್ತಾರೆ.
ಹೌದು.
ಅದಕ್ಕೆ ಇಲ್ಲಿ ಸಮಸ್ತ
ಹಾ
ವೆಲ್ಲಾರ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ಆ ತಾಯಿಯ ಜಾತ್ರೆಯನ್ನು ಹಮ್ಮಿಕೊಂಡು ಆ ಹಗಲು ಹೊತ್ತಿನ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡ್ಸ್ಯಾರ.
ಕೂಡಿಕೊಂಡು ಹೌದು. ಹಾ ಕುಡ್ಸ್ಯಾರಿಪ್ಪ ಕುಡ್ಸ್ಯಾರ, ಯಾವ್ಯಾವ ಕುಡ್ಸ್ಯಾರಿಪ್ಪ ಕಲಾ ಸಂಘಗಳೆರಡು?
ಏನಾಗಿ ನಮ್ಮ ಸರಿಜೋಡಿ ಕಲಾವಿದ ಹೇಳ್ಯಾರ ರೇವಣಸಿದ್ದ ಗುರುಜಿ ಅವರು.
ಏನ್ ಹೇಳ್ತಾರಿಪ್ಪ ಮಾಸ್ತರ?
ಯಾವ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನ ಪೈಕಿ ಅಫಜಲ್ಪುರ ಗ್ರಾಮದ ಸಿದ್ದರಾಮೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇಲ್ಲಿವರೆಗೆ ಸೇವೆ ಮಾಡಿದಂತ ಸಂಘ.
ಹಾ ಹೌದು ಹೌದು, ಇದು ಒಂದು ಸಂಘ ನಮ್ಮದೇವದಿಪ್ಪ
ಇನ್ನು ನಮ್ಮದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ
ಬಸನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ.
ಹಿಂಗಿಲ್ಲ ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ ಬೀರಣ್ಣ.
ಹೌದು
ಅದಕ್ಕೆ ದೈವಪ್ಪ ಅಂದ್ರೆ ದೇವರಿದ್ದಂಗ, ದೇವರಂದ್ರ ತಾಯಿ ತಂದೆ ಇದ್ದಂಗ, ತಾಯಿ ತಂದೆಗೆ ಬೀರಣ್ಣ ಇವೆರಡೂ ಮಕ್ಕಳಿದ್ದಂಗ.
ಹೌದಪ್ಪ ಹೌದಾ.
ಇವತ್ತಿನ ಹಗಲು ಹೊತ್ತಿನ ಈ ಕಾರ್ಯಕ್ರಮದಲ್ಲಿ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂತ ವಿಷಯಗಳಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳ ಅಕ್ಕ ಬೀರಣ್ಣ.
ಹೌದು. ಏನಕ್ಕವ ಏನು ಪುಕಾಟಿ ಕಡೆ ಬಂದಿರಪ್ಪ ಲೋಪದೋಷ ಅಲ್ಲಕ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಡ ಚಂದ ಮಾಡ್ಯಾರ ಕಮಿಟಿ ಅವ್ರ ತಪ್ಪಾಗಕ್ಕಪ್ಪ ಅವು.
ಆ
ಪುಕ್ಕಟ ಮಂದಿರಿ.
ಬೀರಣ್ಣ, ನೀ ಹೇಳುದು ಸಹಜ, ಅದಿಲ್ಲ ನಂಗಿಲ್ಲ.
ಹಾ. ಹೌದಿಪ್ಪ.
ನಮ್ಮ ಹೆಣಕ್ಕ ಹತ್ತು ಹದಿನೈದು ಸಾವಿರ ಬಡದಾರ ಖರೆ, ಒಪ್ಕೋತೀನಿ ನಾ, ಇಲ್ಲ ನಂಗಿಲ್ಲ.
ಬರ್ದಾರಲ್ಲಿಪ್ಪ ನಿಮಗ.
ನಡೆದಾಡುವ ಮನುಷ್ಯ ಎಡವುವುದು ಸಹಜ.
ಹೌದು.
ಕುತ್ತು ಮನುಷ್ಯ ಎಡವಂಗಿಲ್ಲ.
ಅವರು ಎಡುತ್ತೀರಪ್ಪ ರಾತ್ರಿ ಆಗಿತ್ತಂದ್ರ.
ಏಯ್, ಹಂಗೇನೆ ತಾಳ ನಿನ್ನ ಕೈಯಾಗದಾವು.
ಹಾ. ಹಾ.
ಖರೆ ಸೂರ
ದೇವ್ರ ಕೈಯಾಗದ.
ಆ ತಾಯಿ ಕೈಯಾಗ.
ಹೌದಿಪ್ಪ.
ಆ ತಾಯಿ ಕೃಪಾ ಆಶೀರ್ವಾದ ನಮ್ಮ ಮ್ಯಾಗ ಎಲ್ತಾನೆ ಇರ್ತದೆ. ಈ ಕೂಡಿದಂತ ತಾಯಿ ತಂದೆ ಆಶೀರ್ವಾದ ನಮ್ಮ ತಲೆ ಮ್ಯಾಗ ಎಲ್ತಾನೆ ಇರ್ತದಲ್ಲ, ಅಲ್ತನ ನಮ್ಮ ಸೂರ್ ಇರ್ತದ ಅಂತ ಹೇಳಿ ಅದನ್ನ ಮಾಪಿ ಕೇಳಬೇಕಾಗ್ತದ.
ಅಲಿತಾನ. ಹೌದಿಪ್ಪ, ಹೌದು.
ಅದಕ್ಕೆ ಇವತ್ತಿನ ಹಗಲೊತ್ತಿನ ಈ ಕಾರ್ಯಕ್ರಮದಲ್ಲಿ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂತ ವಿಷಯಗಳಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳ ಅಕ್ಕ ಬೀರಣ್ಣ.
ಹೌದಾ? ಆಗ್ತಾವಲ್ರಿಪ್ಪ.
ಆ ಆದಂತ ಲೋಪನ ಯಾವ ರೀತಿ ಬದಿಗೊತ್ತಬೇಕಪ್ಪ ಅಂತ ಕೇಳಿದ್ರ, ಯಾವ ರೀತಿ ತಮ್ಮ ಮನೆಯಲ್ಲಿ ಮಾಡಿದ ಮಕ್ಕಳ ತಪ್ಪನ್ನ ಬದಿಗೊತ್ತಿ ಒಪ್ಪನಂತ ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಾವು ಮಾಡುವಂತ ತಪ್ಪನ್ನ ಬದಿಗೊತ್ತಿ ಒಪ್ಪನಂತ ಸ್ವೀಕಾರ ಮಾಡಿಕೊಂಡು ಹೋಗಿ ಸಾಯಂಕಾಲ ಆರು ಗಂಟೆವರೆಗೆ ಕಾರ್ಯಕ್ರಮ ಕೇಳಿ ಕೊನೆಯದಾಗಿ ತಾವೆಲ್ಲರೂ ತುಂಬ ಹೃದಯ ಆಶೀರ್ವಾದ ಮಾಡಿ ನಮ್ಮೂರಿಗೆ ನಮ್ಮ ಕೋಟ ಕಳಿಸ್ತೀರ ಅಂತೇಳಿ ಕೂಡಿ ದೈವ ಕೈ ಮುಗಿದು ಕೇಳಿಕೊಂಡು,
ಹೆಂಗ್ರಿಪ್ಪ ಅದು? ಆಹಾ. ಹೋಗಿ ಆಹಾ. ಹೌದ ಹೌದಾ?
ಇನ್ನ ಹೆಚ್ಚಿಗೆ ಮಾತ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಯಾಕಂದ್ರ ಕಾಕ ಹೇಳ್ಯಾನ ಈಗ ಬಾಳ ಹೇಳ್ಬೇಡ ಅಂತ ಹೇಳಿ.
ಹೇ- ಹೇಳ್ಯಾರಿಪ್ಪ, ಹೇಳ್ಯಾರು.
ಇಲ್ಲ, ಹೇಳಂಗಿಲ್ಲ, ನಾವ್ ಹೇಳಂಗಿಲ್ಲ, ನೀವು ಹೇಳಂದ್ರು ಹೇಳಂಗಿಲ್ಲ.
ಬಿಡಮ್ರಿ.
ಹಾ, ಇನ್ನ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ನಾಲ್ಕು ನೋಡಿ ಚಾಲ ಆಡಿ ಸರ್ವಡಿ ಕಲಾವಂತರಿಗೆ ಪಾಳೆ. ಓಕೆ.